ಏನಾದ, ಏನು ಮಾಡುವುದು ಗೊತ್ತಾಗ್ತಿಲ್ಲ ಅಣ್ಣ.
ಓ ಇನ್ಸ್ಪೆಕ್ಟ್ರೆ.
ಓ ಧರ್ಮಣ್ಣನವರೇ,
ಹೇಳಿ ಇನ್ಸ್ಪೆಕ್ಟ್ರೆ.
ನದಿಯಲ್ಲಿ ಎಷ್ಟೇ ಶೋಧನೆ ಮಾಡಿದರೂ ಶವ ಮಾತ್ರ ಸಿಗಲಿಲ್ಲ. ಆದ್ರೆ ಆ ಕಡೆ ದಡದಲ್ಲಿ ಯಾವುದೋ ಶವ ಸರಿಯಾಗಿ ಮುಖ ಗುರುತು ಸಿಗಲಿಲ್ವೆಂದು ಬಂತು. ಹೋಗಿ ನೋಡಿದರೆ ಮುನ್ಸಿಪಾಲ್ಟಿಯವರು ಶವವನ್ನು ದಹನ ಮಾಡಿದ್ದಾರೆ. ಹಾ, ಅಲ್ಲಿ ಈ ಉಂಗುರ ಸಿಕ್ಕಿದೆ. ಈ ಉಂಗುರ ನಿಮ್ಮದೇ ಸರ್?
ಸೀತಾ, ತಂಗಿ ಸೀತಾ,
ಏನಣ್ಣ
ನೋಡು, ಇನ್ಸ್ಪೆಕ್ಟರ್ ಯಾವುದೋ ಒಂದು ಉಂಗುರ ತಂದು ಕೊಟ್ಟಿದ್ದಾರೆ. ಇದು ಶಂಕರ್ನ ಕೈಲಿ ಇತ್ತ ಇದು?
ಸರ್?
ಹಾ,
ಈ ಉಂಗುರ ನಿಮಗೆ ಎಲ್ಲಿ ಸಿಕ್ಕಿತು? ನನ್ನ ಪತಿದೇವರಿಗೆ ಏನಾಯಿತು?
ಅಂದ್ರೆ
ಈ ಉಂಗುರ ನನ್ನ ಪತಿದೇವರದು ಅಣ್ಣ.
ಸಾರಿ, ಈ ಉಂಗುರ ಶಂಕರನದ್ದೇ ಆದ್ದರಿಂದ ಶವ ಶಂಕರನದ್ದೇ. ಸೊ ಶಂಕರ್ ಸತ್ತು ಹೋಗಿದ್ದಾನೆ, ಶವ ಸುಟ್ಟಿದೆ. ಅಂಡರ್ಸ್ಟ್ಯಾಂಡ್? ನಾನೇನು ಬರ್ತೇನೆ.
ಸ್ವಾಮಿ, ನನ್ನನ್ನ ಬಿಟ್ಟು ಒಂಟಿಯಾಗಿ ಬಹು ದೂರ ಪಯಣ ಮಾಡಿದ್ದೀರಾ ಅಣ್ಣ. ಅಣ್ಣ, ಇಂದು ಅಳಕಿ ಹೋಯಿತು ನನ್ನ ಹಣೆಯ ಮೇಲಿನ ಸಿಂಧೂರ ತಿಲಕ. ಅಣ್ಣ,
ತಂಗಿ
ನನ್ನ ಮುತ್ತೈದೆತನದ ಮಾಂಗಲ್ಯ ಈ ವಿಧವೆಗೆ ಏಕೆ ಬೇಕಣ್ಣ? ಈ ವಿಧವೆಗೆ ಏಕೆ ಬೇಕು?
ತಂಗಿ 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 ತಂಗಿ
ವಿಧವೆಗೆ ಬಳೆ ಅಣ್ಣ, ವಿಧವೆಗೆಲ್ಲಿಯ ಬಳೆ ಅಣ್ಣ?
ತಂಗಿ, ಸಮಾಧಾನ ಮಾಡ್ಕೊ.
ಅಣ್ಣ, ಈ ಕೈಯಲ್ಲಿಯ ಬಳೆ ಏಕಣ್ಣ? ವಿಧವೆಗೆ ಏಕೆ ಬಳೆ ಅಣ್ಣ? ವಿಧವೆಗೆ ಏಕೆ ಬಳ? ರೀ, ನನ್ನನ್ನ ಒಂಟಿಯಾಗಿ ಬಿಟ್ಟು ಹೋಗುವುದಕ್ಕೆ ನಿಮ್ಮ ಮನಸ್ಸಾದರೂ ಹೇಗೆ ಒಪ್ಪಿತು ಸ್ವಾಮಿ, ಹೇಗೆ ಒಪ್ಪಿತು? ಅಣ್ಣ, ನಿಮ್ಮ ಅಳಿಯಂದಿರು ಸತ್ತು ಹೋಗಿ ನಾನು ವಿಧವೆ. ಅಣ್ಣ, ನಿಮ್ಮ ಅಳಿಯಂದಿರು ಸತ್ತು ಹೋಗಿ ನಾನು ವಿಧವೆ,
ತಂಗಿ ಸೀತಾ, ಯಾಕಮ್ಮ ಸೀತಾ, ಸೀತಾ,
ನಾನು ವಿಧವೆ.
ಯಾಕಮ್ಮ ಈ ರೀತಿ ಮಾತಾಡ್ತೀಯ?
ಏನೇನೋ ಮಾತಾಡಬೇಡಮ್ಮ, ಏನೇನೋ ಮಾತಾಡಬೇಡ. ಯಾಕೆ ಸುಮ್ಮನೆ, ಯಾಕೆ ಸುಮ್ಮನೆ? ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೋ. ನೋಡು, ಆ ದೇವರು ನಿನ್ ಬಾಳ್ನಲ್ಲಿ ಏನೇನೋ ಪರೀಕ್ಷೆಗಳನ್ನು ತಂದು ಹೊಡ್ತಾ ಇದ್ದಾನೆ. ತಂಗಿ, ಆದಷ್ಟು ಧೈರ್ಯ ಇಟ್ಕೊಮ್ಮ,
ಅಣ್ಣ,
ತಂಗಿ
ಆದಷ್ಟು ಧೈರ್ಯ ಇಟ್ಕೋ.
ಕೊರಳ ತಾಳಿ ಕಳಚಿ ಹೋದ ಮೇಲೆ ಇನ್ನೆಲ್ಲಿಯ ಸಮಾಧಾನ? ಅವರೇ ಪ್ರಪಂಚವನ್ನ ಪ್ರಪಂಚದಲ್ಲಿ ಇಲ್ಲವಾದ ಮೇಲೆ ನಾನು ಹೇಗೆ ಬದುಕಲಿ ಅಣ್ಣ? ನಾನು ಹೇಗೆ ಬದುಕಲಿ?
ತಂಗಿ,
ನಾನು ಬದುಕುವುದು ವ್ಯರ್ಥ ಅಣ್ಣ, ನಾನು ಬದುಕಬಾರದಣ್ಣ.
ತಂಗಿ,
ನಾನು ಬದುಕಬಾರದು.
ತಂಗಿ, ಸಾಯುವುದು ಮಹಾಪಾಪ ಕಣಮ್ಮ. ಸಾಯುವುದಕ್ಕಿಂತ ಈ ಸಮಾಜದಲ್ಲಿ ಇದ್ದು ಜಯಿಸಬೇಕಮ್ಮ, ಇದ್ದು ಜಯಿಸಬೇಕು. ಆದರೆ ಅಯ್ಯೋ, ದುಷ್ಕರ್ಮಿಗಳ ಕುತಂತ್ರಕ್ಕೆ ಸಿಲುಕಿ ನನ್ನ ತಂಗಿಯ ಕೈ ಬಳೆಗಳು ಒಡೆದು, ಕತ್ತಿನಲ್ಲಿಯ ತಾಳಿಯು ಹರಿದು, ಹಣೆಯಲ್ಲಿನ ಕುಂಕುಮ ಅಳಿಸಿ, ಈ ನನ್ನ ತಂಗಿಯ ಅಮಂಗಲಕರವಾದ ಮುಖವನ್ನು ನೋಡಲಿಕ್ಕಾಗಿ ಹೇ ದೇವರೇ ನನ್ನನ್ನು ಬದುಕಿಸಿದ್ದೀಯಾ? ಅಯ್ಯೋ ದೇವರೇ,
ಅಣ್ಣ,
ನನ್ನ ತಂಗಿಯ ಕತಿ ಏನಾಗಿ ಹೋಯ್ತಪ್ಪ.
ನನ್ನ ಮುತ್ತೈದೆ ಹಾಳಾಗಿ ಸುಮಂಗಲಿಯರಲ್ಲಿ ನಲಿದಾಡಬೇಕಾದ ನಾನು ಗಂಡ ಸತ್ತವಳು ಅಂತ ಕರೆಯೋರಣ್ಣ. ಅಣ್ಣ, ನಿಮ್ಮ ಅಳಿಯಂದರು ಸತ್ತು ನಾನು ವಿಧವೆ ಅಂತೆ ಅಣ್ಣ, ನಾನು ವಿಧವೆ ಅಣ್ಣ.
ತಂಗಿ ತಂಗಿ ತಂಗಿ, ಅಯ್ಯೋ ತಂಗಿ, ಏನಾಗಿಲ್ಲಮ್ಮ.
ಅಲ್ಲ ಅಣ್ಣ, ನಾನು ವಿಧವೆ ಅಣ್ಣ, ವಿಧವೆ ಅಣ್ಣ, ನಾನು ವಿಧವೆ.
ತಂಗಿ ತಂಗಿ ತಂಗಿ, ಇಲ್ಲ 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 ಕಣೆ. ತಂಗಿ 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 ತಂಗಿ, ಇಲ್ಲ ಇಲ್ಲ ಕಣಮ್ಮ, ಇಲ್ಲ ಕಣಮ್ಮ.
ಅಲ್ಲ ರೀ, ಚಿಕ್ಕಮ್ಮ ಮಾತಾಡ್ತಾ ಇರೋದು ನೋಡಿದ್ರೆ ಹುಚ್ಚಿಡ್ದವಳಂತೆ ಮಾತಾಡ್ತಾ ಇದ್ದಾರೆ.
ಹಾ
ಮೊದಲು ಆಸ್ಪತ್ರೆಗೆ ಸೇರ್ಸೋದು ಒಳ್ಳೇದು.
ಅಣ್ಣ, ನೀವ್ಯಾಕೆ ಅಳುತ್ತಿರುವಿರಣ್ಣ?
ಹೌದು,
ಅಣ್ಣ, ನೀನ್ ಯಾಕೆ ಅಳುತ್ತಾ ಇದೀಯಾ? ಅತ್ತಿಗೆ, ನೀವಾದ್ರೂ ಹೇಳಿ ಅಣ್ಣನಿಗೆ, ನಿಮ್ಮ ತಂಗಿ ವಿಧವೆಯಾದರೆ ನೀನೇಕೆ ಅಳುವ್ರಿ ಅಂತ.
ಸ್ವಾಮಿ ನೋಡಿ,
ಅತ್ತಿಗೆ, ನಾನಂತೂ ವಿಧವೆ ಅತ್ತಿಗೆ, ನಾನಂತೂ ವಿಧವೆ
ಆದಷ್ಟು ಬೇಗ ಅಣ್ಣ.
ಆಯ್ತಣ್ಣ.
ಅಣ್ಣ.
ಅಲ್ಲ, ಆಸ್ಪತ್ರೆಗೆ ತಂಗಿಯನ್ನು ಕರೆದುಕೊಂಡು ನಾನು ಮಾಡಿದ ಕುತಂತ್ರಕ್ಕೆ ಶಂಕರ ಸತ್ತ. ಇನ್ನು ಅಶೋಕ, ಇನ್ನು ತಡ ಮಾಡಬಾರ್ದು. ಈಗ ಅಣ್ಣ ತಮ್ಮಂದಿರ ಮಧ್ಯೆ ಕಿಡಿ ಎಬ್ಬಿಸಿ ಸೋದರ ಸ್ನೇಹಕ್ಕೆ ಕೊಡ್ಲಿ ಪೆಟ್ಟು ಹಾಕಿ ಇಬ್ಬಾಗ ಮಾಡಲೇಬೇಕು. ಅಂದ್ರನೇ ನಾನು ಬದುಕುವುದು, ಇಲ್ಲವಾದ್ರೆ ನಾನು ಬದುಕುವುದು ಕಷ್ಟ. ಮೊದಲು ಅದಕ್ಕಾಗಿ ತಂದಿರುವೆ ಈ ಮದ್ದಿನ ಔಷಧಿ.
ಇದನ್ನ ಧರ್ಮಣ್ಣನಿಗೆ ಹಾಲಿನಲ್ಲಿ ಹಾಕಿ ಕುಡಿಸಿ ಸಂಶಯದ ಜಾಲದ ಕಟ್ಟುಕತೆ ಶೀಲಭಂಗ ಮಾಡಿದನೆಂದು ಅಪವಾದ ಹೊರಿಸಿ ಧರ್ಮಣ್ಣ ದಾರಿ ತಪ್ಪಿದನೆಂದು ಬೀದಿಗೆ ತಳ್ಳುವನು ಅಶೋಕ. ಇದೇ ಈ ದೇವೇಂದ್ರನ ಚಮತ್ಕಾರ. ಭಾರತಿ, ಭಾರತಿ,
ಯಾರು? ಓ ದೇವೇಂದ್ರ, ಬನ್ನಿ ಕುತ್ಕೊಳ್ಳಿ.
ಕುಳಿತುಕೊಳ್ಳಲು ಬಂದಿಲ್ಲ. ಸೀತೆಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಸುದ್ದಿ ಅರಿತು ಅಡಿಯಿಟ್ಟು ಬಂದಿರುವೆ. ನೀನು ಹಿಂದೆ ಮಾತು ಕೊಟ್ಟಂತೆ ನಡೆಯಬೇಕಾದ್ರೆ ಇದೇ ಸುಸಮಯ. ಅದಕ್ಕಾಗಿ ತಂದಿರುವೆ ಈ ಮತ್ತಿನ ಔಷಧಿ. ಇದನ್ನ ಹಾಲ್ನಲ್ಲಿ ಹಾಕಿ ಧರ್ಮಣ್ಣನಿಗೆ ಕುಡಿಸು. ಆಗ ಅಣ್ಣ ತಮ್ಮಂದಿರ ಮಧ್ಯೆ ನಟನೆಯನ್ನು ಪ್ರಾರಂಭಿಸಿ <laughs> ಶೀಲದ ಸಂಶಯದ ಜಾಲದ ಕಟ್ಟುಕತೆ. ಹಾಕು ಧರ್ಮಣ್ಣನಿಗೆ ಕುಡಿಸು. ಅವರ ಅಣ್ಣ ತಮ್ಮಂದಿರು ಬೇರೆ ಬೇರೆ ಆಗ್ತಾರೆ. ಆವಾಗ ಇದೇ ಸಂಪತ್ತಿಗೆ ನಾವೇ ರಾಜಾರಾಣಿ ಆಗೋಣ.
ಸರಿ, ನೀವು ಹೇಳ್ದಾಗೆ ಮಾಡ್ತೀನಿ. ಈ ಮತ್ತು ಬರುವ ಔಷಧವನ್ನ ಧರ್ಮಣ್ಣನಿಗೆ ಕುಡಿಸಿ ಮತ್ತಿನ ಆವೇಶದಲ್ಲಿ ನನ್ನನ್ನ ಕೆಡಿಸೋದಕ್ಕೆ ಬಂದ ಅಂತ ಸುಳ್ಳು ಕಥೆಯನ್ನ ಕಟ್ಟಿ ಆದಷ್ಟು ಬೇಗ ಅವನನ್ನ ಈ ಮನೆಯಿಂದ ಹೊರಗೆ ಹಾಕ್ತೀನಿ, ಸರಿನಾ?
Very good. ನನ್ನ ಮಾತಿನಂತೆ ನಡೆಯುವ ನಾಟ್ಯ ಮಯೂರಿ. ಅದ್ ನೋಡು, ಧರ್ಮಣ್ಣ ಬರ್ತಾ ಇದ್ದಾನೆ.
ಸರಿ, ಆದಷ್ಟು ಬೇಗ ನೀವು ಹೊರಡ್ರಿ.
ಈ ಔಷಧಿಯನ್ನ ಹಾಲಿನಲ್ಲಿ ಹಾಕಿ ಧರ್ಮಣ್ಣನಿಗೆ ಕುಡಿಸು. ಸಂಶಯ ಬಾರದಂತೆ ಎಚ್ಚರಿಕೆಯಿಂದ ಮಾಡಿ ಮುಗಿಸ್ಬೇಕು.
ಆ ಕೆಲಸನ ನಾನ್ ಮಾಡಿ ಮುಗಿಸ್ತೀನಿ.
ಗುಡ್ ಬೈ, ಬರ್ತೇನೆ.
ಭಾರತಿ, ಭಾರತಿ,
ಯಾರು? ಓ, ಮಾವನವರು.
ದೇವ್ರು ದೊಡ್ಡವನಮ್ಮ. ನನ್ನ ತಂಗಿ ಅಪಾಯದಿಂದ ಪಾರಾದ್ಲು. ಡಾಕ್ಟ್ರು ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಬೆಳಿಗ್ಗೆಯಿಂದ ಓಡಾಡಿದ್ದಕ್ಕೆ ಸ್ವಲ್ಪ ಆರಾಮಾಯ್ತಮ್ಮ.
ಹೌದು ಮಾವ, ನಾನು ಕೂಡ ಅದೇ ಚಿಂತೆಯಲ್ಲಿ ಇದ್ದೆ. ಅಂತೂ ಆ ದೇವರು ದೊಡ್ಡವನು ಅಲ್ಲ ಮಾವ. ಬೆಳಿಗ್ಗೆಯಿಂದ ಊಟ ತಿಂಡಿ ಏನೂ ಇಲ್ಲ. ಸ್ವಲ್ಪ ಕುಡಿಯೋದಕ್ಕೆ ಹಾಲಾದ್ರೂ ತಂದ್ಕೊಡ್ಲಾ?
ಆಯ್ತಮ್ಮ, ಏನೋ ತಗೋಬಾ.
ಮಾವ, ಹಾಲು ಕುಡೀರಿ,
ಬೆಳಿಗ್ಗೆಯಿಂದ ತಿರುಗಾಡಿ ತಿರುಗಾಡಿ ಕೈಕಾಲೆಲ್ಲ ಸುಸ್ತು ಪಡೆದಿದೆ.
ಕುಡೀರಿ ಮಾವ.
ಭಾರತಿ, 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 ನನ್ನ ತಲೆಯಲ್ಲಿ ತಲೆ ಚಕ್ರ ಬಂದಾಗ್ತಾ ಇದೆ.
ಮಾವ, ಏನಾಯ್ತು?
ಭಾರತಿ,
ಯಾಕೆ ಒಂಥರ ಮಾಡ್ತಾ ಇದ್ದೀರಾ?
ನನ್ಗೇನೋ
ಏನಾಗಿದೆ ನಿಮ್ಗೆ?
ತಲೆ ಸುತ್ತಾ ಇದೆ, ತಲೆ ಸುತ್ತಾ ಇದೆ ಭಾರತಿ.
ಅಯ್ಯೋ, ಕೈ ಬಿಡಿ ನಂದು. ಏನ್ ಮಾಡ್ತಾ ಇದ್ದೀರಾ ನೀವು?
ಅಣ್ಣ,
ಬಿಡಿ ಕೈನ.
ಇದೆಲ್ಲ ನಿನ್ನ ಹೊಲಸಾಟ.
ಅಲ್ಲ ರೀ, ಸರಿಯಾದ ಸಮಯಕ್ಕೆ ನೀವು ಬಂದ್ರಿ. ಒಂದ್ ವೇಳೆ ನೀವು ಬರೋದಕ್ಕೆ ಒಂದ್ ಸ್ವಲ್ಪ ತಡ ಆಗಿದ್ದಿದ್ರೆ ಈ ಚಂಡಲ ನನ್ನ ಶೀಲವನ್ನ ಹಾಳು ಮಾಡ್ಬಿಡ್ತಾ ಇದ್ದ.
ಸಾಕು ಭಾರತಿ, ಮುಂದೆ ಮಾತನಾಡಿದಿರು.
ಹೌದು, ನಾನು ಕೈ ಹಿಡಿದ್ನ ಭಾರತಿ? ನಾನೇನು ಕೈ ಹಿಡಿದ್ನ? ಕ್ಷಮಿಸ್ಬಿಡಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ.
ಕ್ಷಮಿಸ್ಬೇಕಂತೆ, ಮಾಡುದೆಲ್ಲ ಮಾಡ್ಬಿಟ್ಟು ಕ್ಷಮಿಸು ಅಂತ ಹೇಳ್ತಾ ಇದ್ದೀರಲ್ಲ, ನಾನೇನ್ ಹೇಳ್ಬೇಕು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲ ರೀ, ನಾನೇನ್ ಮಾಡ್ಲಿ ಈಗ? ನೀವೇ ನೋಡಿದ್ರಲ್ಲ, ನಾನ್ ಮತ್ತೆ ಮಾತಾಡ್ಬೇಕಾ?
ಸಾಕು ಭಾರತಿ,
ನೀವೇ ಹೇಳಿ.
ಸಾಕು, ನಿಲ್ಲಿಸು. ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ. ಅಣ್ಣ, ನನ್ನಣ್ಣ ನಿಂತಿದ್ದವರೇ. ನಾನು ನೋಡುತ್ತಿರುವ ದೃಶ್ಯವೇನಿತು ಭಾರತಿ? ನೋಡಿದೆ, ನಮ್ಮಣ್ಣನ ನೀಚ ಕೃತ್ಯವನ್ನ ನೋಡಿದೆ. ತಂಗಿ, ನೋಡಿದೆಯಾ ನನ್ನ ಅಣ್ಣನ ನೀಚ ಕೃತ್ಯವನ್ನ? ಇಂದು ಬಯಲಿಗೆ ಬಂದಿತ್ತು ಇವನ ನೀಚ ಕೃತ್ಯ.
ಅಣ್ಣ, ಇದೆಲ್ಲ ಹೇಗೆ ನಡೆಯಿತು?
ಇಲ್ಲಮ್ಮ ತಂಗಿ
ಈ ಅತ್ತಿಗೆ ಮುಟ್ಟಲು ಹೋಗಿದ್ದು ನಿಜವೇ ಅಣ್ಣ? ನಿಜವೇ ಅಣ್ಣ?
ಇಲ್ಲಮ್ಮ, ಇಲ್ಲ. ಎಲ್ರೂ ಈಗ ಈ ರೀತಿ ಮಾತಿನ ಮೊನೆಯಿಂದ ಚುಚ್ಚುತ್ತಾ ಇದ್ರೆ ನಾನು ಏನಂತ ಹೇಳಮ್ಮ, ನಾನು ಏನಂತ ಹೇಳಿ? ನೋಡಮ್ಮ, ಒಂದು ಮಾತು ಮಾತ್ರ ಸತ್ಯ, ಅವಳನ್ನು ನಾನು ಕಾಮದೃಷ್ಟಿಯಿಂದ ಮಾತ್ರ ನೋಡ್ಲಿಲ್ಲ, ಕಾಮದೃಷ್ಟಿಯಿಂದ ನೋಡ್ಲಿಲ್ಲಮ್ಮ.
ಏ ಅಣ್ಣ, ಯಾಕೆ ಸುಳ್ಳು ಹೇಳ್ತೀಯ? ನಾನು ನೋಡಿದ ದೃಶ್ಯ ಸುಳ್ಳೇನು? ಅಥವಾ ನನ್ನ ಹೆಂಡತಿ ಆಡುತ್ತಿರುವ ಮಾತು ಸುಳ್ಳೇನು?
ಅಶೋಕ,
ಎಷ್ಟು ದಿನದಿಂದ ಹೊಂಚು ಹಾಕಿ ಕುಳಿತಿದ್ದೆ ನನ್ನ ಹೆಂಡತಿಯೊಂದಿಗೆ ಈ ರೀತಿ ಸಲುಗೆಯಿಂದ ನಡ್ಕೊಳ್ಬೇಕಂತ. ಹೇಳಣ್ಣ, ಹೇಳು.
ಅಶೋಕ ಬೇಡಪ್ಪ, ಬೇಡ. ನನ್ನ ತಮ್ಮ ಅಶೋಕನಿಂದ ಇಂಥ ಮಾತನ್ನ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ತಮ್ಮ, ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೋಬೇಡ, ನಾನಂತ ಕೆಲಸ ಮಾಡ್ಲಿಲ್ಲ. ನೋಡು, ಆಸ್ಪತ್ರೆಯಿಂದ ಬಂದೆ, ಸುಸ್ತಾಯ್ತು, ಹಾಲು ಕೊಡ್ಲಾ ಅಂತ ಕೇಳಿದ್ಲು, ಕೊಡಮ್ಮ ಅಂದೆ. ಆ ಹಾಲ್ನಲ್ಲಿ ಏನ್ ಬೆರೆಸಿದ್ಲು ನನಗ್ ಗೊತ್ತಿಲ್ಲ, ಆದ್ರೆ ಆ ಹಾಲು ಕುಡಿದ ಮೇಲೆ ನನ್ಗೇನೋ ತಲೆ ಸುತ್ತದಾಗಾಯ್ತು, ಹಾಗೆ ಅವಳನ್ನು ಹಿಡ್ಕೊಂಡಿರ್ಬೋದಷ್ಟೇ.
ಆಹಾ,
ದಯವಿಟ್ಟು ನನ್ನನ್ನು ತಪ್ಪು ತಿಳಿಬೇಡ ಅಶೋಕ, ತಪ್ಪು ತಿಳಿಬೇಡ.
ಭಾರಿ ಧರ್ಮರಾಜನ ವಂಶದ ಕುಡಿ ನೀನು, ಎಲ್ಲ ಸತ್ಯವನ್ನು ಹೇಳ್ತಿದ್ಯಾ? ನನ್ನಣ್ಣ ಸತ್ಯವಂತ, ನ್ಯಾಯವಂತ, ಧರ್ಮವಂತ, ನೀತಿವಂತ ಶ್ರೀರಾಮಚಂದ್ರ ಅಂತ ನನ್ನ ನಂಬಿದ್ದೆ. ಒಂದು ಶ್ರೀರಾಮಚಂದ್ರನ ಕಾಡಿಗೆ ಹೋಗುವಾಗ ಭರತನು ಅಣ್ಣನ ಪಾದುಕಗಳೇ ದೇವರೆಂದು ಪಾದುಕಗಳನ್ನಿಟ್ಟು ರಾಜ್ಯಭಾರ ಮಾಡಿದ. ಅದರಂತೆ ನನ್ನ ಅಣ್ಣನ ಪಾದವೇ ದೇವರೆಂದು ನಾನು ನಡೆದೆ ಇಷ್ಟು ದಿವಸ ಭರತನಂತೆ. ಆದರೆ ನೀನು ನಡು ನೀರಿನಲ್ಲಿ ಕೈ ಬಿಟ್ಟು ಧರ್ಮ ತುಂಬಿದ ಈ ಮನೆತನವನ್ನ ಅಧರ್ಮಕ್ಕೆ ಒಯ್ದ ಕಪಿ ಕಣ ನೀನು, ಕಪಿ.
ಅಶೋಕ, ತಂಗಿ ಸೀತಾ, ಯಾರೂ ನನ್ನ ಮಾತನ್ನ ನಂಬ್ತಾ ಇಲ್ಲಮ್ಮ, ಯಾರೂ ನನ್ನ ಮಾತನ್ನ ನಂಬ್ತಾ ಇಲ್ಲ. ಅಶೋಕ, ಒಂದು ಮಾತನ್ನ ಮಾತ್ರ ನೆನ್ಪಿಟ್ಕೋ, ಈ ಧರ್ಮಣ್ಣ ಎಂದು ತಮ್ಮನ ಹೆಂಡತಿಯನ್ನ ಎಂದಿಗೂ ತಂಗಿಯಂತೆ ನೋಡಿದವನು ಹೊರತಾಗಿ ಅವಳನ್ನ ಕಾಮದಿಂದ ನೋಡಿದವನಲ್ಲಪ್ಪ. ತಮ್ಮನಿಗಾಗಿ ಇಟ್ಟ ಎಡೆಯನ್ನ ಕಸಿದುಕೊಂಡು ಊಟ ಮಾಡುವಷ್ಟು ದೊಡ್ಡ ಕಟುಕನಲ್ಲಪ್ಪ ನಾನು, ಕಟುಕನಲ್ಲ. ಅಶೋಕ, ಬೇಡ ಕಣೋ.
ಪ್ರತ್ಯಕ್ಷ ಕಂಡದ್ದನ್ನು ಸುಳ್ಳಂತ ನಂಬಬೇಕಾ? ನೋಡಮ್ಮ ತಂಗಿ ಅವನನ್ನ.
ಅಶೋಕ, ಹಿರಿಯವರೊಂದು ಮಾತು ಹೇಳ್ತಾರೆ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡುವಂತ. ಇಲ್ಲಿ ನೀನ್ ನೋಡಿದ್ದು, ಪ್ರತ್ಯಕ್ಷವಾಗಿ ನೋಡಿದ್ದು ಸತ್ಯ ಇರಬಹುದು, ಆದ್ರೆ ಅದೊಂದು ಸ್ವಲ್ಪ ಪ್ರಾಮಾಣಿಸಿ ನೋಡಪ್ಪ. ನೋಡು, ನಿನ್ನ ಹೆಂಡತಿಯನ್ನ ನಾನು ಕಾಮದ ದೃಷ್ಟಿಯಿಂದ ನೋಡ್ಲಿಲ್ಲ ಅಶೋಕ. ನಿನ್ನನ್ನು ಕೈ ಮುಗಿದು ಕೇಳ್ತೇನೆ, ದಯವಿಟ್ಟು ನೀನು ಅದರಲ್ಲಿ ತಪ್ಪು ತಿಳಿಬೇಡ.
ಎಲ್ಲವನ್ನು ನೋಡಾಗಿದ್ ನಾನು ತಂಗಿ. ನೋಡಿದ್ಯಾ ಇವನು ಹೇಳ್ತಿರುವ ಮಾತನ್ನ?
ಇಲ್ಲಣ್ಣ, ಮನೆಯ ಹಿರಿಯವನಾದ ನನ್ನ ಅಣ್ಣ ಮನೆಯ ಮಣ್ಣು ಪಾಲುವ ಕೆಲಸವನ್ನ ಮಾಡಲಾರ. ಅಣ್ಣ, ನನ್ನ ಅಣ್ಣ ಮನೆಯ ಪರಸ್ತ್ರೀಯರೆಂದರೆ ತಾಯಿಯ ಸಮಾನ ನನ್ನ ಅಣ್ಣ. ಅಂಥದರಲ್ಲಿ ಮನೆಯ ಹೆಂಗಳೆಯರ ಮೇಲೆ ಹಾದರದ ಕಣ್ಣು ಹಾಕಿ ನೀಚನಾಗಲಾರನಣ್ಣ, ನೀಚನಾಗಲಾರ. ಅಶೋಕಣ್ಣ, ನನ್ನ ಮಾತನ್ನ ನಂಬು ಅಣ್ಣ, ನನ್ನ ಮಾತನ್ನ.
ನಂಬಿದ್ದೆ ಕಣೇ, ನಂಬಿದ್ದೆ. ಅಂದು ಚಿಕ್ಕವನಿರುವಾಗಲೇ ತಾಯಿಯನ್ನು ಕಳೆದುಕೊಂಡಾಗ, ತೊಡೆಯ ಮೇಲೆ ಕುಳಿಸಿಕೊಂಡು ತುತ್ತು ಅನ್ನವನ್ನಿಟ್ಟಾಗ ನನ್ನ ತಾಯಿಯ ಸಮಾನವೆಂದು ನಂಬಿದ್ದೆ. ವಿದ್ಯೆ ಕಲಿಸಿ ಬುದ್ಧಿ ಕೊಟ್ಟು ಬೇಕಾದ ವಸ್ತುಗಳನ್ನು ಕೊಟ್ಟು ಪ್ರತಿಯೊಂದು ಕೆಲಸದಲ್ಲೂ ನನ್ನನ್ನು ತೊಡಗಿಸಿಕೊಂಡಾಗ ನನ್ನ ತಂದೆ ಎಂದು ನಂಬಿದ್ದೆ ಕಣೇ, ತಂದೆ ಎಂದು ನಂಬಿದ್ದೆ. ಆಟದಲ್ಲಿ ಗೆದ್ದಾವಾಗ ಬೆನ್ನು ತಟ್ಟಿ ಗೌರವಿಸಿ ನನ್ನನ್ನು ಹುರಿದುಂಬಿಸಿದಾಗ ನನ್ನ ಸಹೋದರ ಎಂದು ತಿಳಿದಿದ್ದೆ. ಬಡವರ ಬಾಳಿಗೆ ಬೆಳಕನ್ನು ಕೊಡುವ ಭಾಸ್ಕರ ಎಂದು ತಿಳಿದಿದ್ದೆ. ಹಸಿದವರಿಗೆ ಅನ್ನವನ್ನು ಕೊಡುವ ಕಾಮಧೇನು ಎಂದು ತಿಳಿದಿದ್ದೆ. ಆದರೆ ಆದರೆ ಇವತ್ತು ಇವತ್ತು ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿಯನ್ನ, ಛೇ, ಇದನ್ನ ಸುಳ್ಳೆಂದು ನಂಬಬೇಕಾ? ನೋ ನೋ ನೋ, ಸಾಧ್ಯವಿಲ್ಲ ತಂಗಿ. ಈ ವಿಷಯದಲ್ಲಿ ನೀನು ಮಾತನಾಡಬೇಡ. ನೀನು ಒಂದು ಮಾತಾಡಿದ್ರು ಈ ಕ್ಷಣ ನನ್ನ ಹೆಂಡತಿಯನ್ನು ಕರ್ಕೊಂಡು ನಾನೇ ಈ ಮನೆ ಬಿಟ್ಟು ಹೊರ ಹೋಗ್ತೇನೆ. ನೀವಿಬ್ರು ಸುಖದಿಂದ ಇದ್ದು ಸಾಯಿರಿ.
ಬೇಡಮ್ಮ ಅಶೋಕ.
ಕಣೆ, 10 ನಿಮಿಷ ಟೈಮ್ ಕೊಡ್ತೇನೆ, ಯೋಚನೆ ಮಾಡಿ.
ಅಣ್ಣ ಬೇಡಣ್ಣ, ಬೇಡ,
ತಂಗಿ,
ಕಾಲು ತೆರೆಯದಿರಣ್ಣ. ಏನೋ ವಿಷಗಳಿಗೆ ಆಗಬಾರದ ಕೆಟ್ಟ ಕೆಲಸ ಜರುಗಿ ಹೋಯಿತಣ್ಣ.
ಇಲ್ಲ
ಅಶೋಕಣ್ಣ, ಅಶೋಕಣ್ಣ, ಅಣ್ಣ.
ತಂಗಿ, ತಂಗಿ ಬೇಡಮ್ಮ. ನನ್ನನ್ನ ಪರವಹಿಸಿಕೊಂಡು ನೀನು ಅಶೋಕಣ್ಣ ಹತ್ರ ಮಾತಾಡೋದು ಬೇಡ. ಈ ಮನೆಯಲ್ಲಿ ಅಶೋಕನ ಹೆಂಡತಿ ಆರಾಮಾಗಿ ಸಂತೋಷದಿಂದ ಇರ್ಲಮ್ಮ, ಸಂತೋಷದಿಂದ ಇರ್ಲಿ. ಈ ನಿನ್ನ ಅಣ್ಣನಿಗೆ ಈ ನಿನ್ನ ವಿಧವೆಯ ಬಾಳನ್ನ ನೋಡಬಾರ್ದು ಹೇಳುವ ವಿಧಿ ಬೀದಿಗ್ ಬಾ ಅಂತ ಕರಿತಾ ಇದೆಯಮ್ಮ, ಬೀದಿಗ್ ಬಾ ಅಂತ ಕರಿತಾ ಇದೆ. ಈ ಧರ್ಮಣ್ಣನ ಧರ್ಮ ತುಂಬಿದ ಈ ಮನೆ, ಧರ್ಮ ತುಂಬಿದ ಈ ಮನೆಯ ಋಣ ಈ ಧರ್ಮಣ್ಣನಿಗೆ ಇವತ್ತು ಕಳೀತಮ್ಮ, ಇವತ್ತು ಕಳೀತು.
ನೀನು ಚಿಂತೆ ಮಾಡಬೇಡ. ಈ ಅಣ್ಣನ ಚಿಂತೆಯಲ್ಲಿ ನೀನು ಕೊರಗಬೇಡ ತಂಗಿ.
ನಿನ್ನವರು
ನೋಡು, ಅಶೋಕ್ ಅಣ್ಣನ ಸಂಗಡ ಅತ್ತಿಗೆಗೆ ಏನೂ ತೊಂದರೆ ಆಗದೆ ಇದ್ದಾಗೆ
ದೂರಿಹರಲ್ಲವರು,
ಹೋಗಮ್ಮ, ನೀನೊಳಗೋಗು.
ಯಾರಿಹರೋ ನಿನ್ನವರು, ದೂರಿಹರಲ್ಲವರು, ಯಾರಿಹರೋ ನಿನ್ನವರು, ದೂರಿಹರಲ್ಲವರು. ಅಂದು ನಿಮ್ಮೆರೆವಾಗ ಬಂದವರು ಬಂಧುಗಳು ಕಡು ಬಾಂಧವರು. ಅಂದು ನಿಮ್ಮೆರೆವಾಗ ಬಂದವರು ಬಂಧುಗಳು ಕಡು ಬಾಂಧವರು. ನೀನು ಸೋತಿರುವಾಗ ವಿಧಿ ನಿನ್ನ ಹಳಿದಾಗ, ನೀನು ಸೋತಿರುವಾಗ ವಿಧಿ ನಿನ್ನ ಹಳಿದಾಗ, ದೂರಕ್ಕೆ ಸರಿದಿಹರೋ, ದೂರಕ್ಕೆ ಸರಿದಿಹರೋ, ಯಾರಿಹರೋ ನಿನ್ನವರು, ದೂರಿಹರಲ್ಲವರು, ದೂರಿಹರಲ್ಲವರು.